ಇಂದು ಚಾಮರಾಜನಗರದ ಮಲೆಮಹದೇಶ್ವರ ವನ್ಯಧಾಮದಲ್ಲಿ 5 ಹುಲಿಗಳು ವಿಷ ಪ್ರಾಶನದಿಂದ ಮೃತಪಟ್ಟಿವೆ. ಇದಕ್ಕೆ ಸಾವಿಗೆ ಕಾರಣ ಏನೆಂದು ನೋಡೋಣ. 5 ಹುಲಿಗಳು ವಿಷ ಪ್ರಾಶನದಿಂದಲೇ ಮೃತಪಟ್ಟಿವೆ ಎಂದು ಖಚಿತವಾಗಿದೆ. ಅದರಲ್ಲಿ ಒಂದು ತಾಯಿ ಹುಲಿ, ಅದಕ್ಕೆ 8 ವರ್ಷ. ಇನ್ನು ಉಳಿದ 4 ಹುಲಿ ಮರಿಗಳಿವೆ, ಅವು 10 ತಿಂಗಳು ಹುಲಿ ಮರಿಗಳು. ಹುಲಿಗಳು ಸಾವನ್ನಪ್ಪಿದ ಸ್ಥಳದಿಂದ ಸುಮಾರು 10 ಅಡಿ ದೂರದಲ್ಲಿ ಒಂದು ಹಸುವಿನ ಕಳೇಬರ ಪತ್ತೆಯಾಗಿದೆ. ಆ ಹಸುವಿಗೆ ದುಷ್ಕರ್ಮಿಗಳು ವಿಷ ಹಾಕಿದ್ದಾರೆ ಎಂದು ಖಚಿತವಾಗಿದೆ. ಆ ವಿಷಪೂರಿತ ಹಸುವಿನ ಮಾಂಸವನ್ನು ಹುಲಿಗಳು ಸೇವಿಸಿ ಮೃತಪಟ್ಟಿರಬಹುದು ಎಂದು ಶಂಕಿಸಲಾಗಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತದೆ. ಇದರ ಬಗ್ಗೆ ತನಿಖೆ ಮತ್ತು ಕ್ರಮಗಳು ಕೂಡ ನಡೆಯಲಿವೆ. ಈ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ತನಿಖೆಗೆ ಆದೇಶಿಸಿವೆ. ಅದರಲ್ಲೂ ಕೇಂದ್ರ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚಿಸಿದೆ. ಇನ್ನು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. 3 ದಿನಗಳ ಒಳಗಾಗಿ ತನಿಖಾ ವರದಿ ಸಲ್ಲಿಸುವಂತೆ ಆದೇಶವನ್ನು ನೀಡಿದ್ದಾರೆ. ಹುಲಿ ಮತ್ತು ಹಸುವಿನ ಎಲ್ಲ ಅಂಗಾಂಗಗಳನ್ನು ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿದೆ. ಅರಣ್ಯ ಸಿಬ್ಬಂದಿ ನಿರ್ಲಕ್ಷ್ಯದಿಂದ ಅಥವಾ ಯಾವುದೇ ಕಾರಣದಿಂದ ಈ ಘಟನೆ ನಡೆದಿದ್ದರೂ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲಾಗುತ್ತದೆ. ಇದೇ ಮೊದಲು 5 ಹುಲಿಗಳು ಸಾವನ್ನಪ್ಪಿರುವುದು. ಹೌದು, ಕರ್ನಾಟಕವು 563 ಹುಲಿಗಳೊಂದಿಗೆ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ಹುಲಿಗಳ ಜನಸಂಖ್ಯೆಯನ್ನು ಹೊಂದಿದೆ. ಇಂತಹ ಘಟನೆಗಳು ಹುಲಿ ಸಂರಕ್ಷಣೆಗೆ ದೊಡ್ಡ ಸವಾಲಾಗಲಿವೆ. ಈ ಪ್ರಕರಣದ ಬಗ್ಗೆ ಆದಷ್ಟು ಬೇಗ ತನಿಖಾ ವರದಿ ಹೊರಗೆ ಬರಬೇಕು. ಪ್ರಾಣಿಗಳು ಮತ್ತು ಅಥವಾ ವನ್ಯಜೀವಿಗಳು ಅವುಗಳಿಗೂ ಬದುಕಲು ಹಕ್ಕಿವೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.